ಕೆಲವು ಆರ್ ಎಸ್ ಎಸ್ ಕಾರ್ಯಕರ್ತರು ಬಿ ಜೆ ಪಿಯವರು ಷಡ್ಯಂತ್ರವನ್ನು ರೂಪಿಸಿ ಮೆರವಣಿಗೆ ಸಂಬ ಸಂದರ್ಭದಲ್ಲಿ ಮುಸ್ಲಿಂ ವೇಷದಲ್ಲಿ ಬಂದು ಕಲ್ಲೊಡೆಯುವಂಥದ್ದಕ್ಕೆ ಅವಕಾಶಗಳಿದ್ದಾವೆ ಎನ್ನುವಂಥದ್ದು ಒಂದು ಒಂದು ಗುಮಾನಿ. ಆ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಸ್ಟೇಡಿಯಂನವರು ಸಿ ಸಿ ಟಿ ವಿ ಫುಟೇಜ್ನ ಕೊಡ್ತಾ ಇಲ್ಲ, ಇನ್ನು ಆ ತನಿಖಾಧಿಕಾರಿ ಕೊಡ್ತಾ ಇಲ್ಲ. ಯಾಕೆ ಕೊಡ್ತಾ ಇಲ್ಲ ಅನ್ನುವಂಥದ್ದು ದಯಮಾಡಿ ಬಿ ಜೆ ಪಿಯವರು ಉತ್ತರ ಕೊಡಬೇಕು. ಹೆಣ ಎಲ್ಲಿ ಬಿದ್ದಿರ್ತದೆ, ಸೀಳುನಾಯಿ ರಣ ಹದ್ದು ಥರ ಬರ್ತೀರ, ಹೆಣ ಬೀಳದೆ ಸಾಕು ರಣ ಹದ್ದು ಥರ ಬಂದು ನೀವು ರಾಜಕಾರಣ ಮಾಡ್ತೀರ. ಹನ್ನೊಂದು ಜನ ಸತ್ರು ಅಂದ ತಕ್ಷಣ ಒಬ್ಬರು ನಿದ್ದೆ ಮಾಡ್ತಾ ಇಲ್ಲ ಬಿ ಜೆ ಪಿಯವರು. ಕುಂಭಮೇಳಕ್ಕೆ ಅರವತ್ತು ಜನ ಸತ್ರು, ಆರುನೂರು ಜನ ಸತ್ತಿದ್ದಕ್ಕೆ ಅರವತ್ತು ಅಂತ ಹೇಳ್ಕೊಂಡ್ರಿ, ಎಲ್ಲೂ ಮಾಹಿತಿ ಕೊಡಲಿಲ್ಲ. ಆ ಹೆಣಗಳು ಎಲ್ಲಿ ತಗೊಂಡೋದ್ರು ಗೊತ್ತಿಲ್ಲ, ಎಲ್ಲ ಸುಟ್ಟಾಕಿದ್ರು ಗೊತ್ತಿಲ್ಲ, ಯಾವುದೂ ಮಾಹಿತಿ ಇಲ್ಲ. ನಿಮ್ಮ ಎರಡನೇ ವಿಶ್ವಗುರು ಯೋಗಿ ಆದಿತ್ಯನಾಥ್ ರಾಜೀನಾಮೆ ಕೇಳಿದ್ರ? ನಮ್ಮ ದೂರಿನ ಆಧಾರದ ಮೇರೆಗೆ ಪ್ರಮುಖವಾಗಿ ನಾಲ್ಕು ಜನದ ವಿರುದ್ಧ ಎಫ್ ಐ ಆರ್ ಆಗಬೇಕು, ತನಿಖೆ ಆಗಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ, ಆಗ್ರಹ. H D Kumaraswamy, B Y Vijayendra, R Ashok, Chalavadi Narayana Swamy, ನಾಲ್ಕು ಜನದ ಹೆಸರನ್ನ ಮೆನ್ಷನ್ ಮಾಡಿ ಕೊಟ್ಟಿದ್ದೀವಿ. ಏನದು ಅಂತಂದರೆ, ಇವರು ನಾಲ್ಕನೇ ತಾರೀಕು ಜೂನ್ ತಿಂಗಳು ನಾಲ್ಕನೇ ತಾರೀಕು ಆರ್ ಸಿ ಬಿ ಒಂದು ವಿಜಯೋತ್ಸವವನ್ನು ಬೆಂಗಳೂರಲ್ಲಿ ಮಾಡಬೇಕು ಅನ್ನುವಂಥ ತೀರ್ಮಾನ ತೆಗೆದುಕೊಂಡಿದ್ದು ಯಾರು ಅನ್ನುವಂಥದ್ದು ಆಮೇಲೆ ಹೇಳೋಣ. ಆ ವಿಜಯೋತ್ಸವಕ್ಕೆ ವಿಜಯೋ ವಿಜಯೋತ್ಸವವನ್ನು ಜನರು ಜಾಸ್ತಿ ಇಲ್ಲಿ ಬಂದು ಒಂದು ಗೊಂದಲ ಸೃಷ್ಟಿ ಮಾಡಿ ಈ ಥರ ಗಲಾಟೆ ಆಗಬೇಕು ಅನ್ನುವಂಥದ್ದಕ್ಕೆ ಪ್ರಮುಖವಾದ ಕಾರಣಕರ್ತರೇ ಇವ್ರು ನಾಲ್ಕು ಜನ. ಮತ್ತು ಬಿ ಜೆ ಪಿ ಮತ್ತು J D S I T cell ಅವರು ಅವ್ರ ಟ್ವಿಟ್ಟಲ್ಲಿ ಬಹಳ ಅವಹೇಳನಕಾರಿಯಾಗಿ ಪರಮೇಶ್ವರ್ ಅವರನ್ನು ಮತ್ತು ನಮ್ಮ ಮುಖ್ಯಮಂತ್ರಿಗಳನ್ನು ಡಿ ಸಿ ಎಂ ಅನ್ನು ನಿಂದನೆ ಮಾಡಿದ್ದಾರೆ. ಏನು ನಿಂದನೆ ಮಾಡಿದ್ದಾರೆ? ನಾವು ಮೆರವಣಿಗೆಗೆ ಅವಕಾಶವನ್ನು ಕೊಡುವಂಥದ್ದಕ್ಕೆ ಸಾಧ್ಯವಿಲ್ಲ, ಜನ ಜಾಸ್ತಿ ಬರ್ತಾರೆ, ಕಲ್ಲೊಡೆಯೋದು ಮತ್ತೊಂದು ಇನ್ನೊಂದು ಯಾವುದೋ ಒಂದು ಸಮಸ್ಯೆ ಆಗೋಗುತ್ತೆ. ನನಗಿರುವಂಥ ಇಂಟೆಲಿಜೆನ್ಸ್ ಮಾಹಿತಿ ಪ್ರಕಾರ, ನನಗೆ ನನಗೆ ಸ್ವಂತ ನನಗಿರುವಂಥ ಮಾಹಿತಿ ಪ್ರಕಾರ ಕೆಲವು ಆರ್ ಎಸ್ ಎಸ್ ಕಾರ್ಯಕರ್ತರು ಬಿ ಜೆ ಪಿಯವರು ಷಡ್ಯಂತ್ರವನ್ನು ರೂಪಿಸಿ ಮೆರವಣಿಗೆ ಸಂಬ ಸಂದರ್ಭದಲ್ಲಿ ಮುಸ್ಲಿಂ ವೇಷದಲ್ಲಿ ಬಂದು ಕಲ್ಲೊಡೆಯುವಂಥದ್ದಕ್ಕೆ ಅವಕಾಶಗಳಿದ್ದಾವೆ ಎನ್ನುವಂಥದ್ದು ಒಂದು ಒಂದು ಗುಮಾನಿ, ಒಂದು ಮಾಹಿತಿ. ಆ ಮಾಹಿತಿಯನ್ನು ಆಧರಿಸಿ ಮಾನ್ಯ ಹೋಮ್ ಮಿನಿಸ್ಟರ್ ಅವರು ಪ್ರೊಸೆಷನ್ಗೆ ನಿರಾಕರಣೆ ಮಾಡೋದು. ನಿರಾಕರಣೆ ಮಾಡಿದ ಮೇಲೆ ನಿರಾಕರಣೆ ಮಾಡಿ ರಾಜ್ಯದ ನೂರಾರು ಸಂಖ್ಯೆ, ಸಾವಿರಾರು ಜನ, ಲಕ್ಷಾಂತರ ಜನ, ಕೋಟ್ಯಾಂತರ ಜನಗಳ ಆಸೆಯನ್ನು ಈಡೇರಿಸುವಂಥದ್ದಕ್ಕೆ Congress ಪಕ್ಷ ಅಡ್ಡಗಾಲ ಆಗ್ತಾ ಇದೆ. ಅವರಿಗೆ ತ ನಮ್ಮ ರಾಜ್ಯದ ಮಾನ ಮರ್ಯಾದೆಯನ್ನು ತೆಗೆಯುವಂಥ ಕೆಲಸವನ್ನು ಮಾಡ್ತಾರೆ, ಪೊಲೀಸ್ನವ್ರ ಮೂಲಕ ಮಾಡ್ತಾ ಇದ್ದಾರೆ. ಅವರಿಗೆ ವಿಜೃಂಭಣೆ ವಿಜೃಂಭಿಸುವಂಥದ್ದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಇದು ಕೆಟ್ಟ ಸರ್ಕಾರ, ಅದಕ್ಷ ಹೋಮ್ ಮಿನಿಸ್ಟ್ರು, ಸಿ ಎಮ್ಮು ಮತ್ತು ಡಿ ಸಿ ಎಮ್ ಅಂತ ಒಂದು ಟ್ವೀಟ್ ಮಾಡಿ ಮಧ್ಯಾಹ್ನ ಮೂರು ಗಂಟೆಗೆ ಮತ್ತು ಹನ್ನೆರಡು ಗಂಟೆಗೆ ಎರಡು ಟ್ವಿಟ್ಗಳು ಬರ್ತವೆ. ಆ ಟ್ವಿಟ್ಟನ್ನು ನೋಡಿದವರು ಕೆಲವು ಯುವಕರು ಸರ್ಕಾರದ ವಿರುದ್ಧ ಆಕ್ರೋಶಗೊಂಡು ದೊಡ್ಡ ಮಟ್ಟದಲ್ಲಿ ಜನಸಂಖ್ಯೆ ಸೇರುವಂಥದ್ದಕ್ಕೆ ಅವಕಾಶ ಆಯಿತು. ನಾವು ಇವತ್ತು ಕಂಪ್ಲೇಂಟ್ ಕೊಟ್ಟಿರುವಂಥದ್ದು ಉದ್ದೇಶ ಇಷ್ಟೇ, ದಯಮಾಡಿ ಎಲ್ಲ ಆ್ಯಂಗಲಲ್ಲೂ ತನಿಖೆ ಆಗಬೇಕು. ಪರ್ಮಿಷನ್ ಯಾಕೆ ಕೊಟ್ರಿ? ಹನ್ನೊಂದು ಜನ ಸತ್ತಿರುವಂಥದ್ದು ಒಂದು ಕಡೆ ಸಾಯುವಂಥದ್ದಕ್ಕೆ, ನೂಕು ನುಗ್ಗಲಾಗುವಂಥದ್ದಕ್ಕೆ, ಸ್ಟ್ಯಾಂಪೇಡ್ ಆಗುವಂಥದ್ದಕ್ಕೆ, ಅದು ಪರ್ಟಿಕ್ಯುಲರ್ಗೆ ಪ್ರಮುಖವಾಗಿ ಸ್ಟೇಡಿಯಂ ಮುಂದ್ಗಡೆ ಸ್ಟ್ಯಾಂಪೇಡ್ ಆಗುವಂಥದ್ದಕ್ಕೆ, ಆ ಕಾಂಪೌಂಡ್ನ ತಳ್ಳುವಂಥದ್ದಕ್ಕೆ, ಬೀಳಿಸುವಂಥದ್ದಕ್ಕೆ ಮತ್ತು ಗೇಟ್ ಮುರಿಯುವಂಥದ್ದಕ್ಕೆ ಕಾರಣಕರ್ತರು ಯಾರು? ಇದ್ದಕ್ಕಿದ್ದಂಗೆ ಜನಗಳು ಉದ್ರೇಕಗೊಂಡು ತಳ್ಳುವಂಥ ಕೆಲಸವನ್ನು ಮಾಡಿದವರು ಯಾರು? C C C C T V footage ಇದೆ. ಆ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಸ್ಟೇಡಿಯಂನವರು ಸಿ ಸಿ ಟಿ ವಿ ಫುಟೇಜ್ನ ಕೊಡ್ತಾ ಇಲ್ಲ, ಇನ್ನು ಆ ತನಿಖಾಧಿಕಾರಿ ಕೊಡ್ತಾ ಇಲ್ಲ. ಯಾಕೆ ಕೊಡ್ತಾ ಇಲ್ಲ ಅನ್ನುವಂಥದ್ದು ದಯಮಾಡಿ BJP ಯವರು ಉತ್ತರ ಕೊಡಬೇಕು. ಇದ್ರ ಹಿಂದೆ ಬೇರೆ ಕೈವಾಡ ಇದೆ, ರಾಜ್ಯ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು ಅನ್ನುವಂಥ ಉದ್ದೇಶ ಇದೆ. ಆ ಗುಂಪಲ್ಲಿ ಯಾರ್ಯಾರಿದ್ರು ಅನ್ನುವಂಥದ್ದು ಭಾಳ ಪ್ರಮುಖವಾಗಿ ಅಂಡರ್ಲೈನ್ ಮಾಡಿ ಅದನ್ನು ಐಡೆಂಟಿಫೈ ಮಾಡುವಂಥ ಕೆಲಸವನ್ನು ಮಾಡಬೇಕು. ಕೆಲವು BJP ಯವರೇ ಅದರಲ್ಲಿ ಸೇರ್ಕೊಂಡಿದ್ದಾರೆ ಅನ್ನುವಂಥದ್ದು ನಮಗಿರುವಂಥ ಮಾಹಿತಿ. BJP ಯವರೇ ಸೇರ್ಕೊಂಡು ಜನಗಳನ್ನ ಉದ್ದೇಶಿಸಿ ತಳ್ಳುವಂಥ ಕೆಲಸವನ್ನು ಮಾಡಿ ಗಲಾಟೆ ಸೃಷ್ಟಿ ಮಾಡುವಂಥ ಕೆಲಸವನ್ನು BJP ಗರು ಆರ್ ಎಸ್ ಎಸ್ನವ್ರು ಮಾಡಿದ್ದಾರೆ ಅನ್ನುವಂಥದ್ದು ಜನಗಳು ಮಾತಾಡ್ಕೊತಾ ಇದ್ದಾರೆ. ಆ ಆ್ಯಂಗಲಲ್ಲಿ ಪೊಲೀಸ್ನವರು ತನಿಖೆಯನ್ನು ಮಾಡಬೇಕು. ಸುಮ್ಮನೆ ಸುಖ ಸುಮ್ಮನೆ ನಾವು ಬ್ಲೇಮ್ ಮಾಡ್ತಾ ಇಲ್ಲ, ಆ ಆ್ಯಂಗಲಲ್ಲೂ ಮಾಡಿ. ತಪ್ಪಿತಸ್ಥರು ಇಲ್ಲ ಅಂದರೆ ಬಿಡಿ, ತಪ್ಪಿತಸ್ಥರಿದ್ದರೆ ಅವ್ರ ವಿರುದ್ಧ ಕ್ರಮ ವಹಿಸುವಂಥದ್ದು ಆಗಬೇಕು. ಫಸ್ಟು ಎಫ್ ಐ ಆರ್ನ ಫೈಲ್ ಮಾಡಿಸಿ ನಾಲ್ಕು ಜನದ ವಿರುದ್ಧ, ಮತ್ತು BJP ಆ J D S I T cell ವಿರುದ್ಧ ಮಾಡಬೇಕು. ಆಮೇಲೆ ನಾವು ಇನ್ನೊಂದು ಪ್ರಮುಖವಾಗಿ ಕೇಳ್ತಾ ಇರುವಂಥದ್ದು ಏನು ಅಂದರೆ, BJP ಯವರಿಗೆ ನಿಮ್ಗೇನಾದರೂ ಮಾನ ಮರ್ಯಾದೆ ಏನಾದರೂ ಇದ್ದರೆ, ನಿಮ್ಮ ಚಾಳಿನೇ ದೇಶದಲ್ಲಿ ಅಧಿಕಾರ ಹಿಡಿದಿರುವಂಥದ್ದು ಎಣದ ಮೇಲೆ ರಾಜಕಾರಣ ಮಾಡಿ, ಸತ್ತೋದ ಎಣದ ಮೇಲೆ ರಾಜಕೀಯ ಮಾಡುವಂಥದ್ದಕ್ಕೆ ನಿಮಗೆ ಬಹಳ ದೊಡ್ಡ ಮಟ್ಟದ ಸಂತೋಷ, ಆನಂದ, ಖುಷಿ, ಆಮೇಲೆ ನಿಮಗೆ ಹುಮ್ಮಸ್ಸು ಎಲ್ಲ ಬಂದ್ಬಿಡುತ್ತೆ. ಎಣ ಎಲ್ಲಿ ಬಿದ್ದಿರ್ತದೆ, ಸೀಳುನಾಯಿ ರಣ ಹದ್ದು ಥರ ಬರ್ತೀರ. ಎಣ ಬೀಳದೆ ಸಾಕು, ರಣ ಹದ್ದು ಥರ ಬಂದು ನೀವು ರಾಜಕಾರಣ ಮಾಡ್ತೀರ. ಹನ್ನೊಂದು ಜನ ಸತ್ರು ಅಂದ ತಕ್ಷಣ ಒಬ್ಬರು ನಿದ್ದೆ ಮಾಡ್ತಾ ಇಲ್ಲ BJP ಯವರು, ಅದ್ರ ಮೇಲೆ ರಾಜಕೀಯ ಮಾಡ್ತಾ ಇರುವಂಥದ್ದು. ನಿಮ್ಗೇನಾದರೂ ಮರ್ಯಾದೆ ಇದು, ಮಾನ ಮರ್ಯಾದೆ ಇದ್ದರೆ, ಪೆಹಲ್ಗಾಮಲ್ಲಿ ಇಪ್ಪತ್ತಾರು ಜನ ಕೊಂದ್ರಲ್ಲ, ನಿಮ್ಮವ್ರು ಯಾರಾದರೂ ರಾಜೀನಾಮೆ ಕೊಟ್ರಾ? ಇಲ್ಲ ಯಾರನ್ನ ಅಧಿಕಾರಿನ ಸಸ್ಪೆಂಡ್ ಮಾಡಿದ್ರ? ಇಲ್ಲ ಸತ್ತೋರ್ಗೆ ಏನಾದರೂ ಒಂದು ರೂಪಾಯಿ ಕಾಂಪೆನ್ಸೇಷನ್ ಕೊಟ್ರಾ? ಅದ್ಯಾವುದೋ ಗುಜರಾತಲ್ಲಿ ಮೂವತ್ತನೇ ತಾರೀಕು ಅಕ್ಟೋಬರ್ ಎಪ್ಪ ಎರಡು ಸಾವಿರದ ಇಪ್ಪತ್ತೆರಡು ಮೋರ್ಬಿ ಬ್ರಿಡ್ಜ್ ಮೋರ್ಬಿ ಮೋರ್ಬಿ ಬ್ರಿಡ್ಜ್ ಗುಜರಾತಲ್ಲಿ ಕುಸ್ತು ಬಿದ್ದೋಗಿ ನೂರ ಅರವತ್ತು ಜನ ಸತ್ತೋದ್ರು. ನೂರ ಅರವತ್ತು ಜನ ಸತ್ತೋದ್ರು. ಕಾಲು ಕೈ ಕಳ್ಕೊಂಡಿದ್ರೆ ನೂರ ಎಂಬತ್ತು ನೂರ ಎಂಬತ್ತು ಜನ.
ಆ ವಿಚಾರಕ್ಕೆ ಒಬ್ಬ ಅಧಿಕಾರಿನೂ ಸಸ್ಪೆಂಡ್ ಮಾಡಲಿಲ್ಲ. ಕಾಂಟ್ರಾಕ್ಟರ್ನ ಒಬ್ಬನ್ನ ಅವನ ಮೇಲೆ ಎಫ್ ಐ ಆರ್ ಫೈಲ್ ಮಾಡಿದ್ದು ಐದು ತಿಂಗಳಾದ ಮೇಲೆ. ಗುಜರಾತಲ್ಲಿ ಯಾವ ಸರ್ಕಾರ ಇದೆ? ಯಾವ ಸರ್ಕಾರ ಇದೆ ಹೇಳ್ರಪ್ಪ ಬಿ ಜೆ ಪಿಯವರೇ, ಅಶೋಕ್ ಅವರೇ, ನಿಮ್ಮ ಸರ್ಕಾರ ಅಂತಾನೆ. ಏನು ಆ್ಯಕ್ಷನ್ ತಗೊಂಡ್ರಿ? ಯಾರು ರಾಜೀನಾಮೆ ತಗೊಂಡ್ರಾ? ಆ್ಯಕ್ಷನ್ ತಗೊಂಡ್ರಾ? ಎಫ್ ಐ ಆರ್ ಮಾಡಿದ್ರಾ? ಇಲ್ಲ ಯಾರನ್ನ ಸಸ್ಪೆಂಡ್ ಮಾಡಿದ್ರಾ? ಆಯ್ತು. ಎರಡನೇದು, ಉತ್ತರ ಪ್ರದೇಶದಲ್ಲಿ ಕುಂಭಮೇಳಕ್ಕೆ ಅರವತ್ತು ಜನ ಸತ್ತರು, ಆರುನೂರು ಜನ ಸತ್ತಿದ್ದಕ್ಕೆ ಅರವತ್ತು ಅಂತ ಹೇಳ್ಕೊಂಡ್ರಿ, ಎಲ್ಲೂ ಮಾಹಿತಿ ಕೊಡಲಿಲ್ಲ. ಆ ಹೆಣಗಳು ಎಲ್ಲಿ ತಗೊಂಡೋದ್ರು ಗೊತ್ತಿಲ್ಲ, ಎಲ್ಲ ಸುಟ್ಟಾಕಿದ್ರು ಗೊತ್ತಿಲ್ಲ, ಯಾವುದೂ ಮಾಹಿತಿ ಇಲ್ಲ. ನಿಮ್ಮ ಎರಡನೇ ವಿಶ್ವಗುರು ಯೋಗಿ ಆದಿತ್ಯನಾಥ್ ರಾಜೀನಾಮೆ ಕೇಳಿದ್ರಾ? ಇಲ್ಲ ಅಲ್ಲಿನ ಹಾಂ ಅಲ್ಲಿನ ಇನ್ಯಾರಾದ್ರು ಆಫೀಸರ್ಸ್ನ ಸಸ್ಪೆಂಡ್ ಮಾಡುವಂಥ ಕೆಲಸವನ್ನು ಮಾಡಿದ್ರಾ? ಆಯಿತು. ಮೂರನೇದು ಬನ್ನಿ, ಹತ್ರಾಸ್ ಎರಡು ಸಾವಿರದ ಇಪ್ಪತ್ನಾಲ್ಕು ಜುಲೈ, ಅವನ್ಯಾರೋ ನಿಮ್ಮ ಬಿ ಜೆ ಪಿ ಸಾಕಿದ್ದಂಥ self styled god man Bhole Baba ಅಂತ ಅವನು ಅವನು ಏನೋ ತೋರಿಸ್ತೀನಿ, ದೇವ್ರು ತೋರಿಸ್ತೀನಿ ಅಂತ ಜನಗಳನ್ನ ಕರ್ಕೊಂಡೋಗಿ ನೂರು ಜನ ಸ್ಟ್ಯಾಂಪೇಡಲ್ಲಿ ನೂರು ಜನ ಸತ್ತೋದ್ರು. ನೂರು ಜನ, ಹಂಡ್ರೆಡ್ ಪೀಪಲ್ have died. ಏನು ತಗೊಂಡ್ರಿ ಆ್ಯಕ್ಷನ್ನು? ಯಾರ ಮೇಲೆ ಆ್ಯಕ್ಷನ್ ತಗೊಂಡ್ರಿ? ಹನ್ನೊಂದು ಜನ ಸತ್ತಿದ್ದಾರೆ ಸತ್ತಿದ್ದಾರೆ ಅಂದ್ಬಿಟ್ಟು ನಾನು ಕಂಪೇರ್ ಮಾಡ್ತಾಯಿಲ್ಲ. ನಾವು ನೀವು ರಾಜಕೀಯ ಮಾಡ್ತಾಯಿದ್ದೀರಿ, ಇನ್ಮೇಲೆ ನಾವು ನಾವು ರಾಜಕೀಯ ಮಾಡ್ತೀವಿ, ಜನಗಳಿಗೆ ಹೇಳುವಂಥ ಕೆಲಸವನ್ನು ಮಾಡ್ತೀವಿ. ಜನರನ್ನ ರಕ್ತ ಹೀರುವಂಥ ಕೆಲಸ ಮಾಡ್ತಾ ಇರುವಂಥದ್ದು ನೀವು ಬಿ ಜೆ ಪಿಗರು, ಜೆ ಡಿ ಎಸ್ನವರು. ದಿನ ಬೆಳಗ್ಗೆ ಆದರೆ C M D C M ರಾಜೀನಾಮೆ ಕೇಳ್ತಾ ಇದ್ದೀರಾ. ಇಡೀ ದೇಶದಲ್ಲಿ ಪಟ್ಟಿನೇ ಇದೆ ನನ್ನ ಹತ್ರ. ನಿನ್ನೆ ಟ್ರೈನಲ್ಲಿ ಮುಂಬೈನಲ್ಲಿ ಹೆವಿ ರಶ್ ಆಗಿ ಇದರಲ್ಲಿ ಬಾಗಿಲಲ್ಲಿ ನೇತಾಕ್ ನೇತಾಕೊಂಡು ಟ್ರೈನ್ ಹಂಗೆ ಹೊರಟೋಗಿ ಎಂಟು ಜನ ಸತ್ತೋದ್ರು, ಹತ್ತು ಜನ ಕಾಲು ಕೈ ಮುರ್ಕೊಂಡ್ರು. ಯಾರಾದರೂ ನಿಮ್ಮ ಯೋಗ್ಯತೆಗೆ ಯಾರೋ ವಿ ಸೋಮಣ್ಣ ಅಪರೂಪಕ್ಕೊಂದು ಸ್ಟೇಟ್ ಮಿನಿಸ್ಟ್ರು ಕೊಟ್ಟವ್ರೆ. ಏನು ಬಂದಿಲ್ಲ, ಪುಂಕಾನು ಪುಂಕ, ಊದಿದ್ದು ಊದಿದ್ದೆ, ಬೈದಿದ್ದು ಬೈದಿದ್ದೆ. ಯಾಕೆ ನಿಮ್ಮವ್ರು ನಾನು ರಾಜೀನಾಮೆ ತಗೊಳ್ಳಿ? ವಿ ಸೋಮಣ್ಣ ನೀವೇ ರಾಜೀನಾಮೆ ಕೊಡಿ, ರೈಲ್ವೆ ಮಂತ್ರಿ ಅಲ್ವಾ ನೀವು? ವೈಷ್ಣವ್ ಯೂನಿಯನ್ ರೈಲ್ವೆ ಮಿನಿಸ್ಟರು, ನೀವು ರಾಜೀನಾಮೆ ಕೊಡ್ರಿ ಫಸ್ಟು. ಅದು ಬಿಟ್ಬಿಟ್ಟು ನೀವು ಇಲ್ಲಿ ಒಂದು ಸಣ್ಣ ವಿಚಾರನ ದಿನನಿತ್ಯ ಇದ್ರ ಮೇಲೆ ನೀವು ರಾಜಕಾರಣ ಮಾಡಿ ಕೆ ರಾಜ್ಯಕ್ಕೆ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ ಇದೆಯಾ? ಈ ಇದಕ್ಕೆಲ್ಲವಕ್ಕೂ ಬಿ ಜೆ ಪಿಗರು ರಾಜೀನಾಮೆ ಕೊಡಬೇಕು ಅಂತ ನಾವು ಹನ್ನೆರಡನೇ ತಾರೀಕಿಂದ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ನಾವು ಒಂದು ಆಂದೋಲನವನ್ನು ಶುರು ಮಾಡಬೇಕು ಅಂತ ನಾನು ಮನೋಹರ್ ಅವರು ಮಾತಾಡ್ಕೊಂಡಿದ್ದೀವಿ. ಅದನ್ನು ನಾವು ನಮ್ಮ ಹೈಕಮಾಂಡ್ಗೆ, ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ ಮತ್ತು ಮನೆ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಇದನ್ನು ಆಧರಿಸಿ ಜನರಿಗೆ ಜನರಿಗೆ ಸತ್ಯ ಹೇಳುವಂಥ ಕೆಲಸಕ್ಕೆ ನಾವು ಹನ್ನೆರಡನೇ ತಾರೀಕಿಂದ ಚಾಲನೆ ಕೊಡುವಂಥದ್ದು ಇದ್ದೀವಿ. ಇವತ್ತು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಡಿ ಜಿ ಪಿಗೆ ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ, ಆಗ್ರಹ ಮಾಡಿದ್ವಿ, ಇಮ್ಮಿಡಿಯೇಟಾಗಿ ನೀವು ಅವರ ಮೇಲೆ ಎಫ್ ಐ ಆರ್ ಹಾಕಿ ತನಿಖೆ ನಡಿಬೇಕು ಅನ್ನುವಂಥದ್ದು ನಾವು ಆಗ್ರಹವನ್ನು ಮಾಡಿ ಕಂಪ್ಲೇಂಟನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ.